ಎಲ್ಲರಿಗೂ ನಮಸ್ಕಾರ. ಕಳೆದ ಬಾರಿ ನಾವು ವಚನ ಸಾಹಿತ್ಯದ ಆಳಕ್ಕೆ ಇಳಿದು ಅಲ್ಲಿನ ಸ್ಪಿರಿಚುವಲ್ ಸ್ಟ್ಯಾಂಡ್ ಪಾಯಿಂಟ್ಸ್ ಮತ್ತೆ ಅನುಭವಗಳ ಬಗ್ಗೆ ಸ್ವಲ್ಪ ಮಾತಾಡಿದ್ವಿ. ಆ ಚರ್ಚೆಯನ್ನೇ ಮುಂದುವರಿಸೋಣ ಇವತ್ತು. ಇವತ್ತು ನಾವು ವಚನಗಳಲ್ಲಿ ಬಹಳ ವಿಶೇಷವಾಗಿ ಕಾಣುವ ಒಂದು ಕಾನ್ಸೆಪ್ಟ್, ಸತಿಪತಿ ಭಾವ, ಅದರ ಬಗ್ಗೆ ಸ್ವಲ್ಪ ಡೀಪಾಗಿ ನೋಡೋಣ.
ಹೌದು, ಸತಿಪತಿ ಭಾವ, ಗಂಡ ಹೆಂಡತಿ ಸಂಬಂಧ, ವಚನಗಳಲ್ಲಿ ಇದು ಹೇಗೆಲ್ಲ ಬಳಕೆಯಾಗಿದೆ, ಯಾವೆಲ್ಲ ಅರ್ಥಗಳನ್ನು ಕೊಟ್ಟಿವೆ ಅನ್ನೋದು ಹ್ಮ್. ನಿಜಕ್ಕೂ ಇಂಟ್ರೆಸ್ಟಿಂಗ್ ವಿಷಯ ಇದು.
ಖಂಡಿತ. ನಮ್ಮ ಇವತ್ತಿನ ಚರ್ಚೆಗೆ ಆಧಾರ ಅಂದ್ರೆ ಹನ್ನೆರಡನೇ ಶತಮಾನದ ವಚನ ಸಾಹಿತ್ಯ. ಅಲ್ಲಿ ಈ ಭಾವನೆ ಹೇಗೆ ನಿರೂಪಣೆಗೊಂಡಿದೆ ಅನ್ನೋದನ್ನ ನೋಡೋಣ.
ಸರಿ.
ನಮ್ಮ ಉದ್ದೇಶ ಏನು ಅನ್ನೆ, ವಚನಕಾರರು ಈ ಒಂದು ಸಾಮಾನ್ಯ ಲೌಕಿಕ ಸಂಬಂಧವನ್ನ, ಅಂದ್ರೆ ಸತಿಪತಿ ಅನ್ನೋ ಪದವನ್ನ ಯಾವೆಲ್ಲ ಬೇರೆ ಬೇರೆ ಆಂಗಲ್ಸ್ಗಳಿಂದ ನೋಡಿದ್ದಾರೆ, ಅದಕ್ಕೆ ಏನೆಲ್ಲ ಅರ್ಥಗಳನ್ನ ಕೊಟ್ಟಿದ್ದಾರೆ, ಇದನ್ನ ಒಟ್ಟಿಗೆ ಸೇರಿಸಿ ನೋಡೋಣ ಅಲ್ವಾ?
ಖಂಡಿತ. ಅದಕ್ಕೂ ಮೊದಲು ಆ ಸಮಯವನ್ನ ಸ್ವಲ್ಪ ನೆನ್ಪು ಮಾಡ್ಕೊಳ್ಳೋಣ. ಹನ್ನೆರಡನೇ ಶತಮಾನ ಅಂದ್ರೆ ಅದು ಕನ್ನಡ ನಾಡಿನ ಆಮ್, ವೈಚಾರಿಕ ಇತಿಹಾಸದಲ್ಲಿ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಇದ್ದಾಗೆ.
Religious reform movement.
ಹ್ಮ್
allamaprabhu ಗಳಂತಹ ಅನುಭಾವಿಗಳು, ಅದೆಷ್ಟೋ ಶರಣ ಶರಣೆಯಲು ಅವರೆಲ್ಲ ಸೇರಿ ಒಂದು ಹೊಸ ಥಿಂಕಿಂಗ್ ವೇವನ್ನೇ ಎಬ್ಸಿದ್ರು. ಅದು ಬರೀ ಧಾರ್ಮಿಕ ಶ್ರದ್ಧೆ ಮಾತ್ರ ಅಲ್ಲ, ಒಂಥರ ಹೊಸ ಸ್ಪಿರಿಚುವಲ್ ಎಕ್ಸ್ಪೆರಿಮೆಂಟೇಷನ್ ಕೂಡ ಶುರುವಾಗಿತ್ತು.
ಅಲ್ಲಿ ಒಂದು ಮುಖ್ಯವಾದ ಪಾಯಿಂಟ್ ಇದೆ ನೋಡಿ. ಆ ಕಾಲದಲ್ಲಿ ಸಾಹಿತ್ಯ ಬರೆಯೋದು ಅಂದ್ರೆ ಅದು ಪಂಡಿತರಿಗೆ ಮಾತ್ರ ಸೀಮಿತ ಆಗಿರಲಿಲ್ಲ.
ನಿಜ.
ಸಾಮಾನ್ಯರು, ಕಾಯಕ ಜೀವಿಗಳು, ಮಹಿಳೆಯರು, ಸಮಾಜದ ಬೇರೆ ಬೇರೆ ಸ್ತರಗಳ ಜನ ತಮ್ಮ ಅನುಭವಗಳನ್ನ, ತಮ್ಮ ಯೋಚನೆಗಳನ್ನ ವಚನಗಳ ರೂಪದಲ್ಲಿ ಬರೆದರು.
ಹ್ಮ್
ತಮ್ಮ ಅನುಭವವನ್ನೇ ಹಂಚಿಕೊಂಡ್ರು. ಆ ಮೂಲಕ ಜಡವಾಗಿದ್ದ ಸಮಾಜಕ್ಕೆ ಜ್ಞಾನದ ಬೆಳಕನ್ನ ಕೊಟ್ರು ಅಂತ ಹೇಳ್ಬೋದು.
ಅಂದ್ರೆ vachanagalu ಬರೀ ಅವರ ಪರ್ಸನಲ್ ಡೈರಿ ತರಹ ಇರ್ಲಿಲ್ಲ.
ಖಂಡಿತ ಇಲ್ಲ. ಅದು ವೈಯಕ್ತಿಕ ಅನುಭವದಿಂದಾನೇ ಶುರುವಾಗಿದ್ದು. ಅದೇ ಅದರಲ್ಲಿ ವ್ಯಕ್ತಿ, ಸಮಾಜ, ಧರ್ಮ ಈ ಮೂರು ಸೇರ್ಕೊಂಡಿತ್ತು.
ಓ.
ತಮ್ಮನ್ನ ತಾವು ತಿದ್ದುಕೊಳ್ಳೋ ಜೊತೆ ಜೊತೆಗೆ ಸಮಾಜವನ್ನು ಸರಿಪಡಿಸೋ ಒಂದು ಪ್ರಯತ್ನ ಅದು. ಅದಕ್ಕೆ ನೋಡಿ, ಕವಿ ನಾಗಚಂದ್ರ ಹೇಳ್ತಾನಲ್ಲ, ಜನಂತಾ ದೃಷ್ಟಿ ಅಂತ.
ಹ್ಮ್ ಜನಂತಾ ದೃಷ್ಟಿ.
ಅಂದ್ರೆ ಸಾಹಿತ್ಯ ಜನರಿಗೋಸ್ಕರ, ಜನರಿಂದ ಬಂದು ಜನರ ಒಳ್ಳೆಯದಕ್ಕಿರಬೇಕು ಅನ್ನೋದು. ಅದು ವಚನ ಸಾಹಿತ್ಯಕ್ಕೆ ಎಷ್ಟು ಸರಿಯಾಗಿ ಹೊಂದ್ಕೊಡುತ್ತೆ ನೋಡಿ.
ಓಕೆ, ಹಾಗಾದ್ರೆ ಈ ಹಿನ್ನೆಲೆಯಲ್ಲಿ ಸತಿಪತಿ ಭಾವದ ವಿಷಯಕ್ಕೆ ಬರೋಣ. ವಚನಕಾರರು ಇದನ್ನ ಒಂದೇ ತರಹ ನೋಡಿಲ್ಲ ಅಂತ ನಮ್ಮ ಆಕರಗಳು ಹೇಳ್ತವೆ. ಇದರಲ್ಲಿ ಬೇರೆ ಬೇರೆ ಶೇಡ್ಸ್ ಇದೆ ಅಲ್ವಾ?
ಹೌದು ಹೌದು, ಬಹಳಷ್ಟು ಶೇಡ್ಸ್ ಇದೆ, ಹಲವು ದೃಷ್ಟಿಕೋನಗಳಿವೆ. ಅವರವರ ಅನುಭವ, ಅವರವರ ಆಧ್ಯಾತ್ಮಿಕ ಮಟ್ಟಕ್ಕೆ ತಕ್ಕ ಹಾಗೆ ಇದನ್ನ ಬೇರೆ ಬೇರೆ ರೀತಿ ನಿರೂಪಣೆ ಮಾಡಿದ್ದಾರೆ.
ಸರಿ.
ಕೆಲವೊಮ್ಮೆ ತುಂಬಾ ಸ್ಟ್ರೇಟ್ ಫಾರ್ವರ್ಡ್ ಆಗಿ ಹೇಳಿದ್ದಾರೆ, ಕೆಲವೊಮ್ಮೆ ಸಿಂಬಾಲಿಕ್ ಆಗಿ ಬಳಸಿದ್ದಾರೆ. ಮುಖ್ಯವಾಗಿ ನಾವು ಆ, ಮೂರು ಬೇರೆ ಬೇರೆ ದೃಷ್ಟಿಕೋನಗಳನ್ನು ಗುರುತಿಸ್ಬೋದು.
ಆ ಮೂರು ದೃಷ್ಟಿಕೋನಗಳು ಯಾವುವು? ಮೊದಲನೇದ್ರಿಂದ ಶುರು ಮಾಡೋಣವೇ?
ಖಂಡಿತ.
ಮೊದಲನೇದು ಬಂದು ಬಹಳ ಸರಳ, ನೇರವಾದದ್ದು. ವಚನ ಚಳುವಳಿ ಆ ಕಾಲದ ಅನೇಕ ಕಟ್ಟುಪಾಡುಗಳನ್ನ ಪ್ರಶ್ನೆ ಮಾಡ್ತು ನಿಜ, ಆದರೆ ಅದು ಲೌಕಿಕ ಜೀವನವನ್ನ, ಮುಖ್ಯವಾಗಿ ಮ್ಯಾರಿಡ್ ಲೈಫನ್ನ ಸಂಪೂರ್ಣವಾಗಿ ರಿಜೆಕ್ಟ್ ಮಾಡಲಿಲ್ಲ.
ಹ್ಮ್
ಬದಲಿಗೆ ಅದನ್ನ ಸ್ಪಿರಿಚುವಲ್ ಪ್ರಾಕ್ಟೀಸ್ಗೆ ಒಂದು ಪ್ಲಾಟ್ಫಾರ್ಮ್ ಆಗಿ, ಒಂದು ಬೇಸ್ ಆಗಿ ಒಪ್ಕೊಂಡಿತ್ತು.
ಇದು ಇಂಟ್ರೆಸ್ಟಿಂಗ್, ಯಾಕಂದ್ರೆ ಸಾಮಾನ್ಯವಾಗಿ ಸ್ಪಿರಿಚುಯಾಲಿಟಿ ಅಂದ್ರೆ ಸಂಸಾರ ಬಿಡಬೇಕು ಅನ್ನೋ ಐಡಿಯಾ ಸ್ಟ್ರಾಂಗ್ ಆಗಿದೆ.
ಅದೇ ಅದೇ.
ಆದ್ರೆ ಶರಣರು ಲೌಕಿಕ ಬದುಕಿನಲ್ಲೇ ಆಧ್ಯಾತ್ಮವನ್ನ ಕಂಡುಕೊಳ್ಳೋಕೆ ಟ್ರೈ ಮಾಡಿದ್ರು. ಇದರ ಭಾಗವಾಗಿಯೇ ಈ ಶರಣಸತಿ ಲಿಂಗಪತಿ ಅನ್ನೋ ಭಾವನೆ ಬಂತು, ಸರಿನಾ?
ಕರೆಕ್ಟ್. ಭಕ್ತ ಅಂದ್ರೆ ಶರಣ ತಾನೇ ಹೆಂಡ್ತಿ, ಸತಿ. ದೇವರು ಅಂದ್ರೆ ಲಿಂಗ ಅಥವಾ ಶಿವ, ಅವನೇ ತನ್ನ ಗಂಡ, ಪತಿ ಅಂತ ಭಾವಿಸೋದು.
ಹ್ಮ್
ಬಸವಣ್ಣ, allamaprabhu, ಇನ್ನೂ ಅನೇಕ ಶರಣ ಶರಣೀಯರು ಇದನ್ನ ಒಪ್ಕೊಂಡಿದ್ರು. ಇದೇ ತರಹದ ಒಂದು ಐಡಿಯಾ ನಮ್ಗೆ ವೈಷ್ಣವ ಭಕ್ತಿ ಟ್ರೆಡಿಷನ್ನಲ್ಲೂ ಕಾಣುತ್ತೆ. ಅದಕ್ಕೆ ಮಧುರ ಭಾವ ಅಂತಾರೆ.
ಓ, ಆ ಮಧುರ ಭಾವ ಅಂದ್ರೆ?
ಅಲ್ಲಿ ಪರಮಾತ್ಮ ಕೃಷ್ಣ ಒಬ್ಬನೇ ಪುರುಷ, ಮಿಕ್ಕಿದ ಎಲ್ಲ ಜೀವಾತ್ಮಗಳು ಆತನ ಪ್ರಿಯತಮೆಯರು, ಸತಿಯರು ಅನ್ನೋ ಕಲ್ಪನೆ. ಶರಣರ ಶರಣಸತಿ ಲಿಂಗಪತಿಯಲ್ಲೂ ಅದೇ ರೀತಿಯ ಒಂದು ಡೆಡಿಕೇಶನ್ ಇದೆ.
ಇದಕ್ಕೆ ವಚನಗಳಲ್ಲಿ ನೇರವಾದ ಉದಾಹರಣೆಗಳು ಸಿಗುತ್ತಾ ಈ ಮೊದಲನೇ ದೃಷ್ಟಿಕೋನಕ್ಕೆ?
ಓ, ಖಂಡಿತ ಸಿಗುತ್ತೆ. ಈಗ ನೋಡಿ, ಜೇಡರ ದಾಸಿಮಯ್ಯನವರ ಒಂದು ಫೇಮಸ್ ವಚನ, ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿ ಪೂದು ಶಿವಂಗೇ ಅಂತ.
ಹೌದು ಹೌದು, ಕೇಳಿದ್ದೀನಿ.
ಅಂದರೆ ಗಂಡ ಹೆಂಡತಿ ಒಂದಾಗಿ ಪ್ರೀತಿ ವಿಶ್ವಾಸದಿಂದ ಭಕ್ತಿ ಮಾಡಿದ್ರೆ ಅದು ಶಿವನಿಗೆ ಇಷ್ಟ ಆಗುತ್ತೆ ಅಂತ. ಎಷ್ಟು ಕ್ಲಿಯರ್ ಆಗಿದೆ ನೋಡಿ, ಲೌಕಿಕ ದಾಂಪತ್ಯಕ್ಕೆ ಒಂದು ರೆಕಗ್ನಿಷನ್ ಕೊಟ್ಟ ಹಾಗೆ.
ಹಾಗೆಯೇ ಬಸವಣ್ಣನವರ ಆ ಫೇಮಸ್ ಲೈನ್ ಇದೆಯಲ್ಲ, ಮರ್ತ್ಯ ಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ, ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರು.
ಹ್ಮ್
ಇದು ಕೂಡ ಇದಕ್ಕೆ ಸಪೋರ್ಟಿವ್ ಆಗಿ ನಿಲ್ಲುತ್ತೆ ಅಲ್ವಾ?
ಹೌದು, ಬಹಳ ಚೆನ್ನಾಗಿ ಕನೆಕ್ಟ್ ಮಾಡಿದ್ರಿ. ಈ ಭೂಮಿಯೇ ದೇವರ ವರ್ಕ್ಶಾಪ್. ಇಲ್ಲಿ ನಾವು ಹೇಗೆ ನಡಿತೀವೋ ಅದೇ ನಮ್ಮ ಸ್ಪಿರಿಚುವಲ್ ಸ್ಟೇಟಸ್ ಡಿಸೈಡ್ ಮಾಡುತ್ತೆ ಅನ್ನೋ ಮೂಲಕ ಶರಣರು ಲೌಕಿಕ ಬದುಕಿಗೆ ಒಂದು ಗೌರವ, ಒಂದು ಆಧ್ಯಾತ್ಮಿಕ ಮಹತ್ವ ತಂದುಕೊಟ್ರು.
ಸರಿ.
ದಾಂಪತ್ಯ ಜೀವನ ಏನೋ ಅಡ್ಡಿಯಲ್ಲ, ಅದೊಂದು ಪೂರಕ ಶಕ್ತಿ ಅಂತ ಕಂಡ್ರು. ಇದು ಮೊದಲನೇ ನಿಲುವು.
ಆ ವಿಷಯ ಇನ್ನಷ್ಟು ಗಹನ ಆಗುತ್ತೆ ಅನ್ನಿಸುತ್ತೆ. ಇದು ಶರಣಸತಿ ಲಿಂಗಪತಿ ತತ್ವದ ಒಂದು ನೆಕ್ಸ್ಟ್ ಲೆವೆಲ್ ಅಥವಾ?
ಹೌದು, ಇದು ಇದು ಪೂರ್ತಿ ಬೇರೆ ತರಹದ್ದು, ತುಂಬ ಪರ್ಸ್ನಲ್, ತುಂಬ ಉನ್ನತವಾದ ಒಂದು ಸ್ಪಿರಿಚುವಲ್ ಎಕ್ಸ್ಪೀರಿಯನ್ಸ್ನ ಸ್ಟೇಜ್ ಇದು. ಇಲ್ಲಿ ಲೌಕಿಕ ಸಂಬಂಧಗಳನ್ನು ಒಪ್ಕೊಳ್ಳೋದು ಮಾತ್ರ ಅಲ್ಲ, ಅದನ್ನೂ ಮೀರಿ ಈ ಫಿಸಿಕಲ್ ವರ್ಲ್ಡಿನ ಎಲ್ಲಾ ಬಂಧನಗಳನ್ನ ಬಿಟ್ಟು ಆ ಪರಮಾತ್ಮನೇ, ಆ ಶಿವನೇ ತನ್ನ ನಿಜವಾದ ಒಂದೇ ಒಬ್ಬ ಪತಿ ಅಂತ ಅನುಭವದ ಪೀಕ್ನಲ್ಲಿ ನಿಲ್ಲೋದು.
ಹ್ಮ್ ಈ ಭಾವವನ್ನ ಶರಣರಲ್ಲಿ ಅತ್ಯಂತ ತೀವ್ರವಾಗಿ, ಪ್ರಾಮಾಣಿಕವಾಗಿ ಬದುಕಿ ತೋರ್ಸಿದವರು ಅಂದ್ರೆ ತಕ್ಷಣ ನೆನ್ಪಾಗೋದೇ ಅಕ್ಕ ಮಹಾದೇವಿಯಲ್ವಾ?
ಖಂಡಿತವಾಗಿಯೂ.
ಶರಣಸತಿ ಲಿಂಗಪತಿ ಅನ್ನೋ ಪ್ರಿನ್ಸಿಪಲ್ ಅನ್ನ ಎಷ್ಟೋ ಜನ ಥಿಯೋರಿಟಿಕಲಿ ಒಪ್ಕೊಂಡಿರ್ಬೋದು, ಆದ್ರೆ ಅಕ್ಕ ಮಾತ್ರ ಲಿಟ್ರಲಿ ತಾನೇ ಸತಿ, ಚನ್ನಮಲ್ಲಿಕಾರ್ಜುನನ್ನೇ ತನ್ನ ಪತಿ ಅಂತ ಫೀಲ್ ಮಾಡಿ ಅದಕ್ಕೋಸ್ಕರ ಎಲ್ಲವನ್ನೂ ಬಿಟ್ಟು ಹೊರಟವಳು.
ಹೌದು, ಆಕೆಯ ವಚನಗಳೇ ಸಾಕ್ಷಿ. ಹೊತ್ತಾರೆ ಎದ್ದು ಲಿಂಗವ ಪೂಜಿಸಿ ಅಂತ ಶುರು ಮಾಡಿ, ಹಸಿವಾದರೆ ಭಿಕ್ಷಾನ್ನಗಳುಂಟು, ತೃಷೆಯಾದರೆ ಕೆರೆ ಬಾವಿಗಳುಂಟಂತೆಲ್ಲ ಹೇಳ್ತಾ, ನಿನಗಾಗಿ ಎಲ್ಲವನ್ನೂ ಬಿಟ್ಟಿಹೇನಯ್ಯ ಚನ್ನಮಲ್ಲಿಕಾರ್ಜುನ ಅಂತ ಆಕೆ ಸಾಗಿದ ದಾರಿ ಇದೆಯಲ್ಲ, ಅದು ಯೂನಿಕ್.
ಇನ್ನೊಂದ್ ಕಡೆ ಶಿವನನ್ನೇ ನೇರವಾಗಿ ಕೇಳ್ತಾಳೆ, ಹರನೇ ನಿನಗೆ ಗಂಡನಾಗಬೇಕೆಂದು ಅನಂತಕಾಲ ತಪ್ಪಿಸಿದ್ದೆ ನೋಡಾ.
ಹ್ಮ್
ಲೌಕಿಕ ಮದುವೆ ಮಾತು ಬಂದಾಗ ಈ ದೇಹಕ್ಕೊಬ್ಬ ಗಂಡ ಪರಕ್ಕೊಬ್ಬ ಗಂಡನೇ ಅಂತ ಕೇಳ್ತಾಳಲ್ಲ, ಎಷ್ಟು ಖಡಕಾಗಿ. ಈ ದೇಹಕ್ಕೆ ಒಬ್ಬ ಗಂಡ, ನಿನಗಿನ್ನೊಬ್ಬ ಗಂಡ ಸಾಧ್ಯನಾ? ನೀನೊಬ್ಬನೇ ನನ್ನ ಗಂಡ ಚನ್ನಮಲ್ಲಿಕಾರ್ಜುನ ಅಂತ ಎಷ್ಟು ಸ್ಟ್ರಾಂಗ್ ಆಗಿ ಹೇಳ್ತಾಳೆ.
ಎಂತಹ ಒಂದು ಆ, ಆತ್ಮವಿಶ್ವಾಸ, ಎಂಥ ನಿಲುವು! ಈ ಥರದ ಪತಿ ಭಾವ ನಮಗೆ ಬೇರೆ ಕಡೆನೂ ಕಾಣ್ತೆ. ಈಗ ಕೃಷ್ಣನೇ ಎಲ್ಲ, ಅವನೇ ಪತಿ ಅಂದ್ಕೊಂಡು ಹಾಡಿ ಕುಣಿದ ಮೀರಾಬಾಯಿ ಇರ್ಬೋದು.
ಹೌದು.
ಅಥವಾ ಸೂಫಿ ಟ್ರೆಡಿಷನ್ನಲ್ಲಿ ರಬಿಯಾ ಅಲ್ ಅದಾವಿಯಾ, ಅಲ್ಲಾನ ಪ್ರೇಮದಲ್ಲೇ ಕರೀಡಿ ಹೋಗಿದ್ದವರು, ಅವರಲ್ಲೂ ಈ ಭಾವದ ಶೇಡ್ಸ್ ಕಾಣುತ್ತೆ.
ಹಾಗಾದ್ರೆ ಅಕ್ಕಮಹಾದೇವಿಯ ಸ್ಪೆಷಾಲಿಟಿ ಏನು ಹಾಗಾದ್ರೆ?
ಅಕ್ಕನ ಸ್ಪೆಷಾಲಿಟಿ ಅಂದ್ರೆ ಆಕೆಯ ಲೈಫ್ ಮತ್ತೆ ವಚನಗಳಲ್ಲಿ ಈ ಭಾವನೆ ಇದೆಯಲ್ಲ, ಅದು ಬರೀ ಒಂದು ಫಿಗರ್ ಆಫ್ ಸ್ಪೀಚ್ ಅಲ್ಲ. ಅದು ತುಂಬಾ ರಿಯಲ್, ತುಂಬಾ ಇಂಟೆನ್ಸ್, ಕೆಲವೊಮ್ಮೆ ಭಯಾನಕ ಅನ್ನೋಷ್ಟು ತೀವ್ರವಾಗಿ ಹೊರಬಂದಿದೆ.
ಹೌದು.
ಸಮಾಜದ ಕಟ್ಟುಪಾಡುಗಳನ್ನ ಮೀರಿ ನಿಂತ ಧೈರ್ಯ ಆಕೆದು. ಆಕೆಯ ವಚನಗಳಲ್ಲಿನ ನೇರತೆ, ಪ್ರಾಮಾಣಿಕತೆ, ಆ ಅನುಭವದ ಆಳ, ಅದು ಬೇರೆ ಕಡೆ ಅಷ್ಟು ಸುಲಭವಾಗಿ ಸಿಕ್ಕಲ್ಲ. ಆಕೆಯ ಬದುಕು ಮತ್ತು ಬರಹ ಒಂದೇ ಆಗಿತ್ತು.
ಸರಿ, ಇದು ಎರಡನೆಯ ಅತ್ಯುನ್ನತ ಸ್ಪಿರಿಚುವಲ್ ಲೆವೆಲ್ನ ಸತಿಪತಿ ಭಾವ. ಈಗ ಮೂರನೇ ದೃಷ್ಟಿಕೋನದ ಬಗ್ಗೆ ಹೇಳಿ, ಅದು ಹೇಗೆ ಬೇರೆ ಇವೆರಡಕ್ಕಿಂತ?
ಮೂರನೇದರಲ್ಲಿ ವಚನಕಾರರು ಸತಿಪತಿ ಅನ್ನೋದನ್ನ ಬರೀ ಲೌಕಿಕ ದಾಂಪತ್ಯಕ್ಕೋ ಅಥವಾ ದೇವರ ಜೊತೆಗಿನ ರಿಲೇಶನ್ಶಿಪ್ಕೋ ಸೀಮಿತ ಮಾಡಲ್ಲ. ಅವರು ಈ ಪದಗಳನ್ನ, ಈ ಸಂಬಂಧವನ್ನ ಒಂದು ಡೀಪ್ ಮೆಟಫರ್ ಆಗಿ, ಒಂದು ಸಿಂಬಲ್ ಆಗಿ ಯೂಸ್ ಮಾಡ್ತಾರೆ.
ರೂಪಕವಾಗಿ ಅಂದ್ರೆ ಗಂಡ ಹೆಂಡ್ತಿ ಅನ್ನೋ ಪದ ಬಳಸಿ ಬೇರೆ ಏನೋ ಫಿಲಾಸಾಫಿಕಲ್ ಅಥವಾ ಸೈಕೊಲಾಜಿಕಲ್ ಮೀನಿಂಗ್ ಕೊಡೋದಾ?
ಹೌದು, ಇದು ಸ್ವಲ್ಪ ಸೂಕ್ಷ್ಮವಾದ ವಿಚಾರ. ಇದರ ಹಿಂದಿನ ಆಳವನ್ನ ಗ್ರಹಿಸಬೇಕು. ಮೇಲೆ ನೋಡೋಕೆ ಸತಿಪತಿ ಅಂದ್ರೆ ಗಂಡ ಹೆಂಡ್ತಿ. ಆದ್ರೆ ಫಿಲಾಸಫಿಕಲ್ ಆಗಿ ನೋಡಿದಾಗ ಪತಿ ಅಥವಾ ಗಂಡ ಅನ್ನೋದು ಬುದ್ಧಿಯ, ಅರಿವಿನ, ಡಿಸ್ಕ್ರಿಷನ್ನ ಸಿಂಬಲ್.
ಓ.
ಹಾಗೇನೆ ಸತಿ ಅಥವಾ ಹೆಂಡ್ತಿ ಅನ್ನೋದು ಮನಸ್ಸಿನ ಸಿಂಬಲ್. ಅದರಲ್ಲೂ ಮುಖ್ಯವಾಗಿ ಚಂಚಲವಾದ, ಸುಲಭವಾಗಿ ದಾರಿ ತಪ್ಪೋ, ಸೆನ್ಸಸ್ನ ಅಟ್ರಾಕ್ಷನ್ಗೆ ಬೀಳೋ ಮನಸ್ಸಿನ ಸಿಂಬಲ್.
ಓ, ಇದು ನಿಜಕ್ಕೂ ಡಿಫ್ರೆಂಟ್ ಆಯಾಮ, ಬುದ್ಧಿ ಮತ್ತೆ ಮನಸ್ಸಿನ ನಡುವಿನ ಸಂಬಂಧವನ್ನ ಗಂಡ ಹೆಂಡ್ತಿ ರೂಪಕದಲ್ಲಿ ನೋಡೋದು. ಹಾಗಾದ್ರೆ ನಾವು ಮೊದಲು ಹೇಳಿದ ಜೇಡರದಾಸಿಮಯ್ಯನವರ ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ ಅನ್ನೋ ಮಾತನ್ನ ಈ ಆಂಗಲ್ನಲ್ಲೂ ನೋಡ್ಬೋದಾ?
ಖಂಡಿತ, ಖಂಡಿತವಾಗೂ. ಮೊದಲ ಅರ್ಥದಲ್ಲಿ ಅದು ಲೌಕಿಕ ದಂಪತಿಗಳ ಹಾರ್ಮೋನಿಯಸ್ ಭಕ್ತಿ ಬಗ್ಗೆ ಹೇಳಿದ್ರೆ, ಈ ರೂಪಕಾರ್ಥದಲ್ಲಿ ಅದು ಬುದ್ಧಿ ಗಂಡ ಮತ್ತೆ ಮನಸ್ಸು ಹೆಂಡ್ತಿ ಒಂದಾದಾಗ, ಅಂದ್ರೆ ಚಂಚಲ ಮನಸ್ಸು ಅರಿವಿನ ವಿವೇಕದ ಕಂಟ್ರೋಲ್ಗೆ ಬಂದಾಗ ಆ ಸ್ಥಿತಿಯಲ್ಲಿ ಬರೋ ಭಕ್ತಿ ಇದೆಯಲ್ಲ, ಅದೇ ಶಿವನಿಗೆ ಪ್ರಿಯ ಅನ್ನೋ ಒಂದು ಡೀಪ್ ಸೈಕಲಾಜಿಕಲ್ ಸ್ಪಿರಿಚುವಲ್ ಮೀನಿಂಗ್ ಕೊಡುತ್ತೆ.
ಹ್ಮ್ ಅದ್ಭುತ! ಒಂದೇ ಲೈನಿಗೆ ಇಷ್ಟೊಂದು ಲೇಯರ್ಸ್ ಆಫ್ ಮೀನಿಂಗ್. ಬುದ್ಧಿ ಮತ್ತೆ ಮನಸ್ಸಿನ ಈ ಬ್ಯಾಲೆನ್ಸ್ನ ಇಂಪಾರ್ಟೆನ್ಸ್ ಅನ್ನ ವಚನಕಾರರು ಹೀಗ್ ಹೇಳಿದ್ದು ಅವರ ಥಾಟ್ನ ಸೂಕ್ಷ್ಮತೆಯನ್ನ ತೋರ್ಸುತ್ತೆ.
ಇನ್ನೊಂದು ಕ್ಲಿಯರ್ ಎಕ್ಸಾಂಪಲ್ ಬೇಕಂದ್ರೆ ಬಸವಣ್ಣನವ್ರದೇ ಇನ್ನೊಂದು ವಚನ ಇದೆ. ಅದರಲ್ಲಿ ಶಿವಲಿಂಗ ದೇವರ ಭಕ್ತ ಹೆಂಡತಿ ಮಾರಿ ಮಸಣಿಯ ಭಕ್ತಿ ಅಂತ ಬರುತ್ತೆ.
ಹೌದು.
ಇಲ್ಲಿ ಶಿವಲಿಂಗ ದೇವರ ಭಕ್ತ ಅನ್ನೋದು ಸ್ಟೆಡಿಯಾದ ಅರಿವಿನಿಂದ ಕೂಡಿದ ಶ್ರದ್ಧೆ, ಬುದ್ಧಿವಿವೇಕ. ಮಾರಿ ಮಸಣಿಯ ಭಕ್ತಿ ಅನ್ನೋದು ಭಯದಿಂದ ಕೂಡಿದ ಟೆಂಪರರಿ ಚಂಚಲ ನಂಬಿಕೆ, ಅನ್ಸ್ಟೆಡಿ ಮೈಂಡ್.
ಸರಿ ಸರಿ.
ಇವೆರಡೂ ಒಂದಾಗ್ಬೇಕು. ಅಂದ್ರೆ ಚಂಚಲ ಮನಸ್ಸನ್ನ ಅರಿವಿನ ಬೆಳಕನಲ್ಲಿ ಸ್ಟೆಬಿಲೈಸ್ ಮಾಡಬೇಕು. ಆಗಲೇ ನಿಜವಾದ ಭಕ್ತಿ ಸಾಧ್ಯ ಅನ್ನೋ ಥೀಮ್ ಇಲ್ಲಿದೆ.
ಈ ಬುದ್ಧಿ ಮನಸ್ಸಿನ ದಾಂಪತ್ಯದ ರೂಪಕ ಬರೀ ವಚನಕಾರರಿಗ್ ಮಾತ್ರ ಇರ್ಲಿಲ್ಲ ಅಂತ ಅನ್ಸತ್ತೆ. ಇದೇ ತರಹದ ಐಡಿಯಾಸ್ ಆಮೇಲಿನ ಸಾಹಿತ್ಯದಲ್ಲೂ ಕಾಣ್ತಲ್ಲ?
ಹೌದು, ಇದರ ಕಂಟಿನ್ಯೂಯೇಷನ್ ಕಾಣಬಹುದು. ಉದಾಹರಣೆಗೆ ಪುರಂದರದಾಸರ ಒಂದು ಕೀರ್ತನೆ ಹೆಂಡತಿ ಸಂತತಿ ಸವೆದೋಯ್ತಲ್ಲ ಅಂತ.
ಹ್ಮ್
ಇದನ್ನ ಲಿಟ್ರಲ್ ಆಗಿ ಅರ್ಥ ಮಾಡ್ಕೊಳ್ಳೋದರ ಜೊತೆಗೆ ಕೆಲವರು ಫಿಲಾಸಫಿಕಲ್ ಆಗಿ ನೋಡ್ತಾರೆ. ಹೆಂಡತಿ ಅಂದ್ರೆ ಚಂಚಲ ಮನಸ್ಸು, ಸಂತತಿ ಅಂದ್ರೆ ಅದರಿಂದ ಹುಟ್ಟೋ ಆಸೆಗಳು. ಇವು ಸವೆದು ಹೋದಾಗ ನಿಜವಾದ ಜ್ಞಾನ ಬರುತ್ತೆ ಅನ್ನೋ ಇಂಟರ್ಪ್ರಿಟೇಷನ್ ಕೂಡ ಇದೆ.
ಹಾಗೆ ನೀವು ಹೇಳಿದ ಹಾಗೆ ಮಾಡರ್ನ್ ಟೈಮ್ಸ್ನಲ್ಲಿ ಡಿವಿಜಿಯವರ ಮಂಕುತಿಮ್ಮನ ಕಗ್ಗದಲ್ಲೂ ಇದು ರಿಪೀಟ್ ಆಗತ್ತೆ. ತಿವಿದೊಲವಿನ ದಂಪತಿಗಳಾಗಿ ಮನಬುದ್ಧಿ ಜೀವಿತವು ಚಿತ್ರಕತೆ ಮಂಕುತಿಮ್ಮ ಅಂತ.
ಕರೆಕ್ಟ್.
ಮನಸ್ಸು ಬುದ್ಧಿಗಳನ್ನ ಒಂಥರ ಪ್ರೀತಿಯಿಂದ ಜಗಳಾಡೋ ಜೋಡಿಗೆ ಹೋಲ್ಸಿ ಅವೆರಡರ ಕಾಂಬಿನೇಷನ್ನಲ್ಲೇ ಲೈಫ್ ಅನ್ನೋ ಸ್ಟೋರಿ ನಡೆಯುತ್ತೆ ಅನ್ನೋ ಅವರ ಮಾತು ಇದೇ ಥಾಟ್ನ ರಿಫ್ಲೆಕ್ಷನ್ ತರಹ ಕೇಳಿಸುತ್ತೆ.
ಸೊ ಒಟ್ಟಾರೆಯಾಗಿ ಸಮರೈಸ್ ಮಾಡೋದಾದ್ರೆ, ಶಿವಶರಣರು ಸತೀಪತಿ ಅನ್ನೋ ಒಂದು ಕಾಮನ್, ಎಲ್ಲರಿಗೂ ಗೊತ್ತಿರೋ ಲೌಕಿಕ ಪದವನ್ನು ತಗೊಂಡು ಅದಕ್ಕೆ ಕನಿಷ್ಠ ಮೂರು ಬೇರೆ ಬೇರೆ ಡೈಮೆನ್ಷನ್ಸ್ ಕೊಟ್ರು. ಒಂದು, ಲೌಕಿಕ ದಾಂಪತ್ಯಕ್ಕೆ ರೆಸ್ಪೆಕ್ಟ್ ಕೊಟ್ಟು ಅದನ್ನ ಸ್ಪಿರಿಚುವಲ್ ಪ್ರಾಕ್ಟೀಸ್ನ ಭಾಗ ಮಾಡಿದ್ರು.
ಹ್ಮ್
ಎರಡು, ಅದನ್ನೇ ಸ್ಪಿರಿಚುಯಾಲಿಟಿಯ ಪೀಕ್ಗೆ ತಗೊಂಡು ಹೋಗಿ ಪರಮಾತ್ಮನೇ ಏಕೈಕ ಪತಿ ಅನ್ನೋ ಸುಪ್ರೀಂ ಲವ್ನ ಸ್ಟೇಟನ್ನ ತೋರಿಸಿದ್ರು ಅಕ್ಕನ ಕೇಸ್ನಲ್ಲಿ. ಮೂರು, ಅದನ್ನೇ ಒಂದು ಪವರ್ಫುಲ್ ಮೆಟಫರ್ ಆಗಿ ಬಳಸಿ ಬುದ್ಧಿ ಮತ್ತು ಮನಸ್ಸಿನ ಕಾಂಪ್ಲೆಕ್ಸ್ ರಿಲೇಶನ್ಶಿಪ್, ಅವುಗಳ ಬ್ಯಾಲೆನ್ಸ್ನ ಅಗತ್ಯವನ್ನ ಹೇಳಿದ್ರು.
ಹಾಗಾದ್ರೆ ಈ ಎಲ್ಲಾ ಅನಾಲಿಸಿಸ್ನಿಂದ ನಾವೇನು ಅರ್ಥ ಮಾಡ್ಕೋಬಹುದು?
ವಚನಗಳಲ್ಲಿ ಈ ಸತಿಪತಿ ಭಾವದ ನಿರೂಪಣೆಯ ಒಟ್ಟಾರೆ ಸಿಗ್ನಿಫಿಕೆನ್ಸ್ ಏನು?
ಇದರ ಮುಖ್ಯವಾದ ಟೇಕವೇ ಅಂದ್ರೆ, ವಚನಗಳು ನೋಡೋಕೆ ಸಿಂಪಲ್ ಅನಿಸಿದ್ರೂ ಅವುಗಳ ಮೀನಿಂಗ್ ತುಂಬಾ ಡೀಪ್. ಒಂದೇ ಪದ, ಒಂದೇ ಲೈನು ಎಷ್ಟೊಂದು ಅರ್ಥಗಳನ್ನ, ಎಷ್ಟೊಂದು ಎಕ್ಸ್ಪೀರಿಯನ್ಸ್ನ ಸಾಧ್ಯತೆಗಳನ್ನ ಓಪನ್ ಮಾಡುತ್ತೆ.
ನಿಜ.
ಓದೋರ್ ಮೈಂಡ್ಸೆಟ್, ಎಕ್ಸ್ಪೀರಿಯನ್ಸ್ ಲೆವೆಲ್ಗೆ ತಕ್ಕ ಹಾಗೆ ಅವು ಹೊಸ ಹೊಸ ಅರ್ಥಗಳನ್ನ ಕೊಡ್ತಾ ಹೋಗುತ್ತೆ. ಶರಣರು ಲೌಕಿಕ ಮತ್ತು ಆಧ್ಯಾತ್ಮಿಕ ಬದುಕಿನ ಮಧ್ಯೆ ಗೋಡೆ ಕಟ್ಟಲಿಲ್ಲ, ಬದಲಿಗೆ ಅವೆರಡರ ನಡುವೆ ಒಂದು ಬ್ರಿಡ್ಜ್ ಕಟ್ಟಿದ್ರು.
ಹೌದು.
ಈ ಸತಿಪತಿ ರೂಪಕ ಇದೆಯಲ್ಲ, ಅದು ಆ ಬ್ರಿಡ್ಜ್ನ ಒಂದು ಮುಖ್ಯವಾದ ಪಿಲ್ಲರ್ ತರಹ. ನಾವು ಆ, ಹನ್ನೆರಡನೇ ಶತಮಾನದ ವಚನ ಸಾಹಿತ್ಯ ಇದೆಯಲ್ಲ, ಅದರಲ್ಲಿರೋ ಜೀವನ ಮೌಲ್ಯಗಳ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ ಅಂತ.
ಖಂಡಿತ, ತುಂಬಾ ಒಳ್ಳೆ ವಿಷಯ.
ನಮ್ಮತ್ರ ಇರೋದು ಮುಖ್ಯವಾಗಿ ಶರಣರ vachanagalu ಮತ್ತೆ ಅದರ ಬಗ್ಗೆ ಬಂದಿರೋ ವಿಶ್ಲೇಷಣೆಗಳು.
ಹ್ಮ್
ಇದರಿಂದ ನಾವು ಏನ್ ಕಲಿಬಹುದು ಅಂದ್ರೆ, ಆ ಸಾರ್ವಕಾಲಿಕ ಸತ್ಯಗಳು, ನೈತಿಕ ಪಾಠಗಳು, ಆ ಜೀವನ ದೃಷ್ಟಿ, ಅದನ್ನೆಲ್ಲ ಅರ್ಥ ಮಾಡಿಕೊಂಡು ಇವತ್ತಿನ ನಮ್ಮ ಬದುಕಿಗೆ ಅದು ಹೇಗೆ ಸಂಬಂಧಪಟ್ಟಿದೆ ಅಂತ ನೋಡೋಣ.
ಸರಿ.
ಸರಿ, ಹಾಗಾದ್ರೆ ಈ ಒಂದು ಶ್ರೀಮಂತ ವಿಚಾರಗಳ ಆಳಕ್ಕಿಳಿಯೋಣ.
ಖಂಡಿತ. ನೋಡಿ, ಹನ್ನೆರಡನೇ ಶತಮಾನ ಅಂದ್ರೆ ಅದು ಸುಮ್ಮನೆ ಒಂದು ಟೈಮ್ ಪೀರಿಯಡ್ ಅಲ್ಲ, ಅದೊಂದು ದೊಡ್ಡ ಆಮ್, ಸಾಮಾಜಿಕ ಆಧ್ಯಾತ್ಮಿಕ ಮಂಥನದ ಕಾಲ ಅದು.
ಹೌದು.
basavannanavar ನೇತೃತ್ವದಲ್ಲಿ ಮತ್ತೆ allamaprabhu ಗಳ ತರಹದ ದೊಡ್ಡ ಚಿಂತಕರು ಇದ್ರು. ಅವರ ಮಾರ್ಗದರ್ಶನದಲ್ಲಿ ಒಂದು ದೊಡ್ಡ ವಿಚಾರ ಕ್ರಾಂತಿನೇ ನಡೀತು ಅಂತ ಹೇಳ್ಬೋದು.
ಹ್ಮ್
ಆಗ ಜಾತಿ, ಲಿಂಗ, ವೃತ್ತಿ ಈ ಯಾವ ಭೇದಾನೂ ಇರ್ಲಿಲ್ಲ. ಸಾಮಾನ್ಯರು ಕೂಡ ತಮ್ಮ ಅನುಭವಗಳನ್ನ, ತಮ್ಮ ಆಧ್ಯಾತ್ಮಿಕ ಹುಡುಕಾಟಗಳನ್ನ ಹಂಚ್ಕೊಳ್ಳೋಕೆ ಒಂದು ವೇದಿಕೆ ಸಿಕ್ತು.
ಹೌದು, ಅನುಭವ ಮಂಟಪ ಅಂತಾರಲ್ಲ, ಅದರ ಕಲ್ಪನೆ ಎಷ್ಟು ಅದ್ಭುತ ಅಲ್ವಾ? ಅದು ಬರೀ ಒಂದು ಧಾರ್ಮಿಕ ಸಭೆ ಆಗಿರಲಿಲ್ಲ.
ಖಂಡಿತ ಇಲ್ಲ.
ಅದೊಂದು ಮುಕ್ತ ಚಿಂತನೆಗೆ, ಸಮಾನತೆಗೆ ಜಾಗ ಕೊಟ್ಟ ವೇದಿಕೆ. ಅಲ್ಲಿ ಎಷ್ಟೋ ಜನ, ನೂರಾರು ಶರಣಶರಣಿಯರು ತಮ್ಮ ಕೆಲಸದ, ತಮ್ಮ ಬದುಕಿನ ಅನುಭವದಿಂದ ಏನ್ ಕಲ್ತ್ರು, ಅದನ್ನ ವಚನಗಳ ರೂಪದಲ್ಲಿ ಹಂಚ್ಕೊಂಡ್ರು.
ನಿಜ. ಆ ವಚನಗಳ ರೀತಿ ಇದೆಯಲ್ಲ, ಅದೇ ವಿಶೇಷ. ಸಂಸ್ಕೃತದಲ್ಲಿ ಕಷ್ಟಕಷ್ಟದ ಪದಗಳಲ್ಲಿ ಹೇಳೋದಲ್ಲ.
ಹೌದು.
ಆಡುಮಾತಿನ ಕನ್ನಡದಲ್ಲಿ ಎಷ್ಟು ನೇರವಾಗಿ, ಎಷ್ಟು ಸರಳವಾಗಿ ವೇದಾಂತದಂತಹ ದೊಡ್ಡ ವಿಷಯಗಳನ್ನ ಹೇಳಿದ್ದಾರೆ.
ಹ್ಮ್
ಅದಕ್ಕೆ ನೋಡಿ, ಸಿದ್ದರಾಮರು ಹೇಳ್ರು, ತಮಗೆಲ್ಲಾ ಪ್ರಿಯವಾದ ವಚನದ ಒಂದು ಪಾರಾಯಣಕ್ಕೆ ವ್ಯಾಸನ ಪುರಾಣವು ಸಮನಾಗಲಾರದು ಅಂತ.
ಹೌದಲ್ಲ, ಅದು ಕೇಳೋಕೆ ಸ್ವಲ್ಪ ಅತಿಶಯೋಕ್ತಿ ಅನ್ನಿಸ್ಬೋದು.
ಹೌದು, ಮೇಲ್ನೋಟಕ್ಕೆ ಹಾಗನ್ಸ್ಬೋದು. ಆದ್ರೆ ಆ ವಚನಗಳಲ್ಲಿರುವ ಪ್ರಾಮಾಣಿಕತೆ ಇದೆಯಲ್ಲ, ಅನುಭವದ ಪ್ರಾಮಾಣಿಕತೆ, ಸಮಾಜದ ಬಗ್ಗೆ ಇರೋ ಕಾಳಜಿ ಮತ್ತೆ ಸಾಮಾನ್ಯ ಜನರಿಗೂ ತಲುಪೋ ಆ ಸರಳತೆ, ಇದೆಲ್ಲ ಅದಕ್ಕೆ ಒಂದು ಸ್ಪೆಷಲ್ ಸ್ಥಾನ ಕೊಟ್ಟಿದೆ. ಅವು ಬರೀ ಅಂದಿನ ಕಾಲಕ್ಕಲ್ಲ, ಇವತ್ತಿಗೂ ದಾರಿದೀಪ.
ಹ್ಮ್ ಸಿದ್ದರಾಮರ ಆ ಮಾತು ನಿಜಕ್ಕೂ ವಚನಗಳ ಆ ಅನುಭವ ಕೇಂದ್ರಿತ ಸ್ವರೂಪಕ್ಕೆ ಒತ್ತು ಕೊಡುತ್ತೆ. ಅವರೇ ಶರಣರ ಆದರ್ಶಗಳ ಬಗ್ಗೆ ಹೇಳಿದ ಮಾತು ಕೂಡ.
ಆ, ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ.
ಹ್ಮ್ ಯಾವುದು?
ಭಕ್ತನಾದರೆ ಬಸವನನಂತಾಗಬೇಕು, ಜಂಗಮನಾದರೆ ಪ್ರಭುವಿನಂತಾಗಬೇಕು ಅಂತ ಹೇಳ್ತಾ ಹೋಗ್ತಾರಲ್ಲ, ಚೆನ್ನಬಸವಣ್ಣನನ್ನ ಭೋಗಿ ಎಂದು, ತಮ್ಮನ್ನ ತಾವೇ ಯೋಗಿ ಎಂದು ಹೋಲಿಸ್ಕೊಳ್ತಾರೆ.
ಓ ಹೌದು ಹೌದು.
ಇದು ಬರೀ ವ್ಯಕ್ತಿಗಳ ವರ್ಣನೆ ಅಲ್ಲ ಅನ್ಸುತ್ತೆ. ಬದಲಿಗೆ ಶರಣರಲ್ಲಿರೋ ಬೇರೆ ಬೇರೆ ಮೌಲ್ಯಗಳು, ಆದರ್ಶಗಳು, ಅದರ ಒಂದು ಚಿತ್ರಣ ಕೊಟ್ಟ ಹಾಗೆ.
ಖಂಡಿತ, ತುಂಬಾ ಸರಿಯಾಗಿ ಹೇಳಿದ್ರಿ. ಪ್ರತಿಯೊಬ್ಬ ಶರಣರು ಒಂದೊಂದು ಮೌಲ್ಯದ ಆಮ್, ಮೂರ್ತ ರೂಪದ ಹಾಗೆ ಕಾಣ್ತಾರೆ. ಅವರ ಬದುಕು, ಅವರ ಮಾತು ಎಲ್ಲವೂ ಆ ಮೌಲ್ಯಗಳನ್ನೇ ತೋರಿಸುತ್ತೆ. ಈ ಮೌಲ್ಯಗಳೇ ವಚನ ಸಾಹಿತ್ಯದ ಜೀವಾಳ.
ಹಾಗಾದ್ರೆ ಆ ಮುಖ್ಯವಾದ ಮೌಲ್ಯಗಳ ಬಗ್ಗೆನೇ ಮಾತಾಡೋಣ. ಮೊದಲು ಬಹುಶಃ ಎಲ್ಲರಿಗೂ ಗೊತ್ತಿರೋದು, ಜಾಸ್ತಿ ಚರ್ಚೆ ಆಗಿರೋದು ಅಂದ್ರೆ ಮಾತಿನ ಮೌಲ್ಯ. ಬಸವಣ್ಣನವರ ಆ ಫೇಮಸ್ ವಚನ ಇದೆಯಲ್ಲ, ನುಡಿದರೆ ಮುತ್ತಿನ ಹಾರದಂತಿರಬೇಕು ಅಂತ.
ಆಹಾ, ಅದ್ಭುತ ಅದು.
ಮಾತಿ ಹೇಗಿರಬೇಕು ಅನ್ನೋದಕ್ಕೆ ಇದಕ್ಕಿಂತ ಕ್ಲಿಯರ್ ಆಗಿ ಹೇಳಕ್ ಸಾಧ್ಯನಾ?
ಇಲ್ಲ, ನಿಜಕ್ಕೂ. ಆ, ವಚನ ಪೂರ್ತಿ ಕೇಳಿದ್ರೆ ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು ಅಂತೆಲ್ಲ ಹೇಳ್ತಾರೆ. ಅಂದ್ರೆ ಬರೀ ಸತ್ಯ ಹೇಳೋದಲ್ಲ, ಆ ಸತ್ಯನ ಹೇಳೋ ರೀತಿ ಇದೆಯಲ್ಲ, ಅದ್ರ ಬಗ್ಗೆನೂ ಗಮನ ಕೊಡ್ತಾರೆ.
ಹ್ಮ್
ಮಾತು ಶುದ್ಧವಾಗಿರ್ಬೇಕು, ಕ್ಲಿಯರ್ ಆಗಿರ್ಬೇಕು, ಕೇಳೋಕೆ ಹಿತವಾಗಿರ್ಬೇಕು, ಮತ್ತೆ ಮಿತವಾಗಿರ್ಬೇಕು, ಜಾಸ್ತಿ ಮಾತಾಡಬಾರ್ದು.
ಹೌದು.
ಅಷ್ಟೇ ಅಲ್ಲ ನೋಡಿ, ಕೊನೆಗೆ ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು ಅಂತಾರಲ್ಲ, ಅಲ್ಲಿ ಲಿಂಗ ಅಂದ್ರೆ ಬರೀ ಒಂದು ಪೂಜೆ ಮಾಡೋ ವಸ್ತು ಅಲ್ಲ, ಅದಕ್ಕೊಂದು ಫಿಲಾಸಫಿಕಲ್ ಡೈಮೆನ್ಷನ್ ಇದೆ.
ಹೌದು, ಆ ಪಾಯಿಂಟ್ ಸ್ವಲ್ಪ ವಿವರಿಸ್ತೀರಾ? ಲಿಂಗ ಮೆಚ್ಚುವುದು ಅಂದ್ರೆ ಏನು?
ಶರಣರ ಭಾಷೆಯಲ್ಲಿ ಲಿಂಗ ಅಂದ್ರೆ ಅದು ಪರಮಸತ್ಯ, ಆ ನಿರಾಕಾರ ಚೈತನ್ಯ, ಅದರ ಪ್ರತೀಕ, ನಮ್ಮ ಒಳಗಿರೋ ಆತ್ಮಸಾಕ್ಷಿ, ನಮ್ಮ ವಿವೇಕ ಅಂತಾನೂ ಅಂದ್ಕೋಬೋದು.
ಓಕೆ.
ಹಾಗಾಗಿ ಲಿಂಗ ಮೆಚ್ಚುವ ಮಾತು ಅಂದ್ರೆ ಅದು ಸತ್ಯಕ್ಕೆ, ಧರ್ಮಕ್ಕೆ, ನಮ್ಮ ಆತ್ಮಸಾಕ್ಷಿಗೆ ಸರಿ ಅನ್ಸೋ ಮಾತು. ಸುಮ್ಮನೆ ಹೊರಗಡೆ ಚೆನ್ನಾಗಿ ಕಾಣೋದಲ್ಲ, ಒಳಗಿನ ಸತ್ಯ, ನೈತಿಕತೆ, ಅದೇ ಮಾತಿಗೆ ನಿಜವಾದ ಬೆಲೆ ಕೊಡೋದು ಅನ್ನೋದು ಬಸವಣ್ಣನವರ ಆಶಯ. ಇದು ನಮ್ಮ ಜನಪದದಲ್ಲೂ ಹೇಳ್ತಾರಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತ.
ಹೌದು ಹೌದು.
ಅದ್ರದ್ದೇ ಒಂದು ತಾತ್ವಿಕ ವಿಸ್ತರಣೆ ತರ ಇದೆ ಇದು.
ನಿಜ. ಈ ಮಾತಿನ ಪ್ರಾಮುಖ್ಯತೆ ಈಗಿನ ಕಾಲದಲ್ಲಿ, ಈ ಸೋಷಿಯಲ್ ಮೀಡಿಯಾ ಯುಗದಲ್ಲಿ ಇನ್ನೂ ಜಾಸ್ತಿಯಾಗಿನೇ ಅನಿಸ್ತೆ ನನಗೆ. ಸತ್ಯವಾದ, ಹಿತವಾದ, ಮಿತವಾದ ಮಾತುಗಳು ಸಿಗೋದು ಕಷ್ಟ ಆಗ್ತಿರುವಾಗ ಈ ವಚನ ತುಂಬಾ ರೆಲೆವೆಂಟ್.
ಖಂಡಿತ. ಮಾತಿನ ಹಾಗೇನೆ ನಾವು ಯಾರ ಜೊತೆ ಇರ್ತೀವಿ, ಯಾರ ಸಂಗ ಮಾಡ್ತೀವಿ ಅನ್ನೋದಕ್ಕೂ ಶರಣರು ಅಷ್ಟೇ ಇಂಪಾರ್ಟೆನ್ಸ್ ಕೊಟ್ರು. ಸಜ್ಜನರ ಸಂಗವ ಮಾಡುವುದು ಲೇಸು ಕಂಡಯ್ಯ, ದೂರ ದುರ್ಜನರ ಸಂಗ ಬೇಡವಯ್ಯ ಅಂತ ಬಸವಣ್ಣನವರು ಹೇಳಿದ್ರಲ್ಲ, ಅದು ಒಳ್ಳೆ ಜನರ ಜೊತೆ ಇರೋದ್ರ ಮಹತ್ವವನ್ನು ಒತ್ತಿ ಹೇಳುತ್ತೆ.
ಹ್ಮ್
ನಮ್ಮ ವ್ಯಕ್ತಿತ್ವ ರೂಪುಗೊಳ್ಳೋದ್ರಲ್ಲಿ ನಮ್ಮ ಸುತ್ತಮುತ್ತಲಿನ ಪ್ರಭಾವ ಎಷ್ಟಿದೆ ಅಂತ ಗುರುತಿಸುತ್ತೆ.
ಈ ಸಜ್ಜನ ಸಂಘದ ಜೊತೆಗೇನೆ ಬರೋ ಇನ್ನೊಂದು ದೊಡ್ಡ ಮೌಲ್ಯ ಅಂದ್ರೆ ದಯೆ.
ದಯವೇ ಧರ್ಮದ ಮೂಲವಯ್ಯ, ಇದು basavannanavar ಅತಿ ಪ್ರಸಿದ್ಧ ಮಾತುಗಳಲ್ಲಿ ಒಂದು. ಇದು ಎಷ್ಟು ಸಿಂಪಲ್ ಆಗಿದೆಯೋ ಅಷ್ಟೇ ಆಳವಾಗಿದೆ ಅಲ್ವಾ?
ಖಂಡಿತವಾಗಿಯೂ. ಇದನ್ನು ಒಂದು ಕ್ರಾಂತಿಕಾರಿ ಹೇಳಿಕೆ ಅಂತಾನೆ ಹೇಳಬೇಕು. ಯಾಕಂದ್ರೆ ಹನ್ನೆರಡನೇ ಶತಮಾನದಲ್ಲಿ ಧರ್ಮ ಅಂದ್ರೆ ಹೆಚ್ಚಾಗಿ ಆಚರಣೆಗಳು, ಯಜ್ಞಯಾಗಗಳು, ಜಾತಿ ನಿಯಮಗಳು ಈ ಚೌಕಟ್ಟಲ್ಲೇ ನೋಡ್ತಾ ಇದ್ರು.
ಹೌದು.
ಆದ್ರೆ basavannanavar ಧರ್ಮದ ಕೇಂದ್ರಬಿಂದುವನ್ನ ಆ ಹೊರಗಿನ ಆಚರಣೆಗಳಿಂದ ತೆಗೆದು ಎಲ್ಲಾ ಜೀವಿಗಳ ಬಗ್ಗೆ ನಾವು ತೋರಿಸೋ ಕರುಣೆಗೆ ತಂದು ನಿಲ್ಲಿಸಿದ್ರು.
ಓಹೋ.
ದಯನೇ ಇಲ್ಲ ಅಂದ್ರೆ ಬೇರೆ ಯಾವ ಆಚರಣೆ ಮಾಡಿದ್ರೂ ವೇಸ್ಟ್ ಅನ್ನೋ ಮೆಸೇಜ್ ಅದರಲ್ಲಿ ಇದೆ. ಇದು ಧರ್ಮವನ್ನ ಎಲ್ರಿಗೂ, ಅಂದ್ರೆ ಯಾವುದೇ ಜಾತಿ, ಲಿಂಗ, ಸ್ಟೇಟಸ್ ಭೇದ ಇಲ್ದೆ ಎಲ್ರೂ ಆಚರಿಸೋ ಹಾಗೆ ಒಂದು ಮಾನವೀಯ ಲೆವೆಲ್ಗೆ ತಂತು. ಇದು ಬರೀ ಘೋಷಣೆ ಅಲ್ಲ, ಶರಣರ ಇಡೀ ಚಳುವಳಿಯ ನೈತಿಕ ಬುನಾದಿಯದು.
ಹ್ಮ್ ದಯೆ ಮತ್ತು ಸಜ್ಜನ ಸಂಘದಿಂದ ವ್ಯಕ್ತಿಗೂ ಸಮಾಜಕ್ಕೂ ಇರೋ ಸಂಬಂಧದ ಬಗ್ಗೆ ಹೇಳಿದ್ರೆ, ದೇವರ ಸ್ವರೂಪದ ಬಗ್ಗೆನೂ ಶರಣರು ತುಂಬಾ ಆಳವಾಗಿ ಯೋಚನೆ ಮಾಡಿದ್ದಾರೆ. ಅದರಲ್ಲಿ allamaprabhuಗಳ vachanagalu ಮೊದಲು ನಿಲ್ತವೆ.
ಬ ನಾಮ ಹಲವುನು ಅನ್ನೋ ಅದ್ವೈತ ತತ್ವವನ್ನ ಎಷ್ಟು ಸರಳವಾಗಿ ಹೇಳುತ್ತಾರೆ.
ಹ್ಮ್
ದೇವ್ರು ಎಲ್ಲೆಡೆ ಇದ್ದಾನೆ, ಆದ್ರೆ ಯಾವುದೋ ಒಂದು ರೂಪಕ್ಕೆ, ಹೆಸರಿಗೆ ಮಾತ್ರ ಸೀಮಿತ ಅಲ್ಲ ಅನ್ನೋ ಆ ನಿರಾಕಾರ ತತ್ವವನ್ನ ಅವರೆತ್ತಿ ಹಿಡಿದ್ರು.
ಅದರ ಜೊತೆಗೆ
ಅವರು ಡಾಂಭಿಕ ಭಕ್ತಿಯನ್ನು ಸಹ, ಅಂದ್ರೆ ತೋರಿಕೆಯ ಭಕ್ತಿಯನ್ನ ತುಂಬಾನೇ ಕಟುವಾಗಿ ಟೀಕಿಸ್ತ್ರು ಅಲ್ವಾ?
ಭಕ್ತಿ ಎಂಬುದು ತೋರುಂಬ ಲಾಭ ತೋರಿಕೆಗಲ್ಲದ ಭಕ್ತಿ ನನಗೇಕಯ್ಯ ಗುಹೇಶ್ವರ ಅನ್ನೋ ಮಾತು.
ಹೌದು ಹೌದು.
ಅದು ಹೇಳುತ್ತೆ, ಹೊರಗಿನ ಆಚರಣೆಗಳಿಗಿಂತ, ಪ್ರದರ್ಶನದ ಭಕ್ತಿಗಿಂತ ನಿಜವಾದ ಒಳಗಿನ ಅನುಭವ, ಪ್ರಾಮಾಣಿಕವಾದ ಶ್ರದ್ಧೆ ಮುಖ್ಯ ಅಂತ. ಇಲ್ಲಿ ನಿಜವಾಗಿಯೂ ಆಸಕ್ತಿಕರವಾದ ವಿಷಯವೆಂದರೆ, ಇದು ಬರೀ ಭಕ್ತಿಯ ವಿಮರ್ಶೆ ಅಲ್ಲ, ಸಮಾಜದಲ್ಲಿರೋ ಆ ಶೋಕಿ ಪೋಸು ಕೊಡುವಿಕೆ ಇದೆಯಲ್ಲ, ಅದರ ವಿಮರ್ಶೆನೂ ಹೌದು ಅನ್ಸತ್ತೆ.
ತುಂಬಾ ಒಳ್ಳೆ ಪಾಯಿಂಟ್ ಹೇಳಿದ್ರಿ. ಇದನ್ನು ದೊಡ್ಡ ಚಿತ್ರಣಕ್ಕೆ ಜೋಡಿಸಿದ್ರೆ ಶರಣರು ಒಟ್ಟಾರೆಯಾಗಿ ಹೊರಗಿನ ಶುದ್ಧಿಗಿಂತ ಒಳಗಿನ ಶುದ್ಧಿಗೆ, ತೋರಿಕೆಯ ಆಚರಣೆಗಳಿಗಿಂತ ನಿಜವಾದ ಅನುಭವಕ್ಕೆ, ಸಮಾಜದ ಕಟ್ಟುಪಾಡುಗಳಿಗಿಂತ ಆತ್ಮಸಾಕ್ಷಿಗೆ ಜಾಸ್ತಿ ಪ್ರಾಮುಖ್ಯತೆ ಕೊಟ್ರು. ಅಲ್ಲಮರ vachanagalu ಈ ಒಳಗಿನ ಪಯಣಕ್ಕೆ ದಾರಿದೀಪಗಳು.
ವಚನಕಾರ್ತಿಯರಲ್ಲಿ ಅಕ್ಕ ಮಹಾದೇವಿಯ ಸ್ಥಾನ ವಿಶೇಷವಾದದ್ದು. ಅವರ ವಚನಗಳಲ್ಲಿ ಒಂದು ಕಡೆ ಆಧ್ಯಾತ್ಮಿಕ ಹಂಬಲ, ಇನ್ನೊಂದೆಡೆ ಸಮಾಜದ ಕಟ್ಟಳೆಗಳನ್ನ ಮೀರಿ ನಿಂತ ಧೈರ್ಯ, ಮತ್ತೆ ಆ ಭಗವಂತನ ಜೊತೆಗಿನ ಒಂದು ಗಾಢವಾದ ಪ್ರೇಮ ಎಲ್ಲ ಕಾಣಿಸ್ತೆ. ಉದಾಹರಣೆಗೆ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದೊಡೆಂತಯ್ಯ, ಆ ವಚನ.
ಹೌದು, ಆ ವಚನದಲ್ಲಿ ಅಕ್ಕ ಬರೀ ಕಾಡಿನ ಪ್ರಾಣಿಗಳ ಭಯದ ಬಗ್ಗೆ ಮಾತಾಡ್ತಾ ಇಲ್ಲ. ಆಧ್ಯಾತ್ಮಿಕ ಸಾಧನೆ ಮಾಡಬೇಕಾದ್ರೆ ದಾರಿಯಲ್ಲಿ ಬರೋ ಲೌಕಿಕ ಆಸೆಗಳು, ಸಮಾಜದ ಟೀಕೆಗಳು, ನಮ್ಮ ಒಳಗಿನ ಭಯಗಳು ಇದೆಲ್ಲವನ್ನು ಮೃಗಗಳಿಗೆ ಹೋಲಿಸ್ತಾರೆ.
ಓ ಹೌದಾ?
ಹೌದು, ಇವುಗಳೆಲ್ಲಕ್ಕೆ ಹೆದ್ರಿದ್ರೆ ನಮ್ಮ ಗುರಿ ಮುಟ್ಟೋಕಾಗಲ್ಲ ಅನ್ನೋ ಒಂದು ದಿಟ್ಟ ಸಂದೇಶ ಕೊಡ್ತಾರೆ. ಅದರಲ್ಲಿ ಒಂದು ನಿರ್ಭಯತೆ ಇದೆ, ತನ್ನ ಗುರಿ ಬಗ್ಗೆ ಒಂದು ಕ್ಲಾರಿಟಿ ಇದೆ.
ಆ ಧೈರ್ಯ ಬರೀ ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಸೀಮಿತ ಆಗಿರಲಿಲ್ಲ ಅನ್ನಿಸುತ್ತೆ. ಏಕ್ಕೊಬ್ಬ ಗಂಡನೆ ಪರಕ್ಕೊಬ್ಬ ಗಂಡನೆ ಅಂತ ಸಮಾಜದ ಪತಿವ್ರತ ಧರ್ಮದ ಕಲ್ಪನೆಗಳನ್ನ, ದಾಂಪತ್ಯದ ಕಟ್ಟುಪಾಡುಗಳನ್ನ ನೇರವಾಗಿ ಪ್ರಶ್ನಿಸ್ತಾರಲ್ಲ.
ಹ್ಮ್.
ಅದು ವೈಯಕ್ತಿಕ ಆಯ್ಕೆಗೆ, ಆತ್ಮಸಾಕ್ಷಿಗೆ ಪ್ರಾಮುಖ್ಯತೆ ಕೊಡೋ ಧೈರ್ಯ ತೋರಿಸುತ್ತೆ. ಅಂದಿನ ಕಾಲಕ್ಕದು ಎಷ್ಟು ರೆವಲ್ಯೂಷನರಿ ಆಗಿರಬಹುದು.
ಖಂಡಿತ. ಅಕ್ಕನ ಬದುಕು, ಅವರ vachanagalu ಸ್ತ್ರೀ ಸ್ವಾತಂತ್ರ್ಯದ, ಆತ್ಮಗೌರವದ ಸಿಂಬಲ್ಸ್ ಇದ್ದಾಗೆ. ಸಾಮಾನ್ಯವಾಗಿ ಶರಣರು ಸ್ತ್ರೀಯರನ್ನ ತುಂಬಾ ಗೌರವದಿಂದ ನೋಡ್ತಾ ಇದ್ರು. ಸಿದ್ದರಾಮರ ಆ ಒಂದು ವಚನ ಇದೆಯಲ್ಲ, ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಕ್ಷಸಿಯಲ್ಲ, ಹೆಣ್ಣು ಪ್ರತ್ಯಕ್ಷ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ.
ಹೌದು, ಆ ವಚನ ನನಗಂತೂ ಯಾವಾಗ್ಲೂ ಆಶ್ಚರ್ಯ ತರುತ್ತೆ. ಹೆಣ್ಣನ್ನ ಬರೀ ಹೆಣ್ಣಾಗಿ ಅಥವಾ ಸಮಾಜ ಹೇಳೋ ಹಾಗೆ ಮಾಯೆಯಾಗಿ, ರಾಕ್ಷಸಿಯಾಗಿ ನೋಡದೆ ಅವಳಲ್ಲೇ ದೇವರನ್ನ ಕಾಣೋದು, ಅದೆಂಥ ಉನ್ನತ ದೃಷ್ಟಿ.
ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ ಇದು ಬರೀ ಪೂಜ್ಯ ಭಾವನೆ ಅಲ್ಲ, ಇದೊಂದು ಸಮಾನತೆಯ, ಗೌರವದ ನಿಲುವು. ಹನ್ನೆರಡನೇ ಶತಮಾನದಲ್ಲಿ ಜಗತ್ತಿನ ಬೇರೆ ಕಡೆ ಹೆಣ್ಮಕ್ಕಳಿಗೆ ವೋಟಿಂಗ್ ರೈಟ್ಸ್ ಇರ್ಲಿಲ್ಲ, ಸ್ವತಂತ್ರವಾಗಿರೋಕೆ ಆಗ್ತಾ ಇರ್ಲಿಲ್ಲ. ಆ ಕಾಲದಲ್ಲಿ ಅನುಭವ ಮಂಟಪದಲ್ಲಿ ಶರಣೆಯರು ಶರಣರ ಜೊತೆ ಸಮಾನವಾಗಿ ಕೂತು ಚರ್ಚೆ ಮಾಡ್ತಾ ಇದ್ರು, ವಚನ ಬರಿತಾ ಇದ್ರು.
ಹೌದು ಹೌದು.
ಹೆಣ್ಣನ್ನ ದೈವತ್ವಕ್ಕೆ ಏರಿಸೋ ಸಿದ್ದರಾಮರ ಮಾತು ಇವತ್ತಿಗೂ ಹೆಣ್ಣನ್ನ ಬರೀ ಒಂದು ಭೋಗದ ವಸ್ತುವಾಗಿ ನೋಡೋ ಮನಸ್ಥಿತಿಗೆ ಒಂದು ಸ್ಟ್ರಾಂಗ್ ಉತ್ತರ ಕೊಡುತ್ತೆ.
ಸ್ತ್ರೀ ಗೌರವದ ಹಾಗೇನೆ ಶರಣರು ಅಷ್ಟೇ ಮಹತ್ವ ಕೊಟ್ಟ ಇನ್ನೊಂದು ಮೌಲ್ಯ ಅಂದ್ರೆ ಕಾಯಕ. ಸಮಾಜದ ಎಲ್ಲಾ ವರ್ಗಗಳಿಂದ ಬಂದ ಶರಣರು ತಮ್ಮ ತಮ್ಮ ಕೆಲಸಗಳಲ್ಲೇ ಆಧ್ಯಾತ್ಮಿಕತೆಯನ್ನ ಕಂಡುಕೊಂಡ್ರು. ಸಕಲೇಶ ಮಾದರಸರ ಕಾಯಕದಿಂದ ಗುರುವ ಕಂಡೆ, ಕಾಯಕದಿಂದ ಲಿಂಗವ ಕಂಡೆ ಅನ್ನೋ ವಚನ ಇದೆಯಲ್ಲ, ಅದು ಕಾಯಕವೇ ಕೈಲಾಸ ಅನ್ನೋ ತತ್ವದ ಸಾರಾಂಶನೇ ಅಲ್ವಾ?
ಹ್ಮ್ ಹೌದು, ಕಾಯಕ ತತ್ವ ಶರಣ ಚಳುವಳಿಯ ಎಕನಾಮಿಕ್ ಮತ್ತು ಸೋಷಿಯಲ್ ಪಿಲ್ಲರ್ ಇದ್ದಾಗೆ. ಅದು ದೈಹಿಕ ಶ್ರಮಕ್ಕೆ ಒಂದು ಗೌರವ ತಂದ್ಕೊಡ್ತು. ಯಾವ ಕೆಲ್ಸಾನೂ ಕೀಳಲ್ಲ, ಶ್ರದ್ಧೆಯಿಂದ ಮಾಡೋ ಪ್ರತಿ ಕೆಲ್ಸಾನೂ ಪೂಜೆಗೆ ಸಮ ಅನ್ನೋ ಭಾವನೆ ಅದರಲ್ಲಿತ್ತು.
ಹ್ಮ್
ಇದು ಸೋಮಾರಿತನವನ್ನ ಒಪ್ಪುಕೊಳ್ಳಲಿಲ್ಲ, ಪ್ರತಿಯೊಬ್ಬರೂ ಸಮಾಜಕ್ಕೆ ತಮ್ಮ ಕಾಣಿಕೆ ಕೊಡ್ಬೇಕು ಅಂತ ಹೇಳ್ತು. ಮತ್ತೆ ಕಾಯಕದಿಂದ ಬಂದ ದುಡ್ಡನ್ನ ದಾಸೋಹಕ್ಕೆ, ಅಂದ್ರೆ ಸಮಾಜದ ಒಳಿತಿಗೆ ಬಳಸ್ಬೇಕು ಅನ್ನೋ ಆಶಯನೂ ಇತ್ತು. ದೇಹವೇ ದೇಗುಲ ಅನ್ನೋ ಕಾನ್ಸೆಪ್ಟ್ ಜೊತೆ ಇದನ್ನ ನೋಡಿದ್ರೆ ನಾವು ಮಾಡೋ ಕೆಲ್ಸಾನೂ ಪವಿತ್ರ, ನಮ್ಮ ಶರೀರನೂ ಪವಿತ್ರ ಅನ್ನೋ ಭಾವನೆ ಬರುತ್ತೆ.
ಇನ್ನು ಜೀವನದಲ್ಲಿ ಬರೋ ಅನಿಶ್ಚಿತತೆಗಳು, ಸುಖದುಃಖಗಳು, ಇದರ ಬಗ್ಗೆ ಶರಣರ ದೃಷ್ಟಿ ಹೇಗಿತ್ತು? ಉದಾಹರಣೆಗೆ ಅಂಬಿಗರ ಚೌಡಯ್ಯನವರ ಒಂದು ಮಾತಿದೆಯಲ್ಲ, ಗಾಳಿ ಬಿಟ್ಟಲ್ಲಿ ತೂರಿಕೊಳ್ಳಿರಯ್ಯ ಅಂತ. ಅದನ್ನ ಕೆಲವರು ಫೇಟಲಿಸಂ, ಅದೃಷ್ಟವಾದ ಅಂತ ತಪ್ಪು ತಿಳ್ಕೊಳ್ಬೋದು.
ಹೌದು, ಮೇಲ್ನೋಟಕ್ಕೆ ಹಾಗೆ ಕಾಣಿಸ್ಬೋದು. ಆದ್ರೆ ಸ್ವಲ್ಪ ಆಳವಾಗ್ ನೋಡಿದ್ರೆ ಅದು ಜೀವನದ ರಿಯಾಲಿಟಿನ ಒಪ್ಪುಕೊಳ್ಳೋದು, ನಮ್ಮ ಅಹಂಕಾರವನ್ನ ಜಾಸ್ತಿ ಬೆಳೆಸ್ದೆ ಪರಿಸ್ಥಿತಿಗಳಿಗೆ ಹೊಂದಿಕೊಂಡು ಹೋಗೋ ವಿವೇಕವನ್ನ ಹೇಳುತ್ತೆ.
ಓ.
ನಾವೆಲ್ಲ ಈ ಪ್ರಪಂಚ ಅನ್ನೋ ನಾಟಕದಲ್ಲಿ ಪಾತ್ರಧಾರಿಗಳು ಅಷ್ಟೇ. ಸೂತ್ರಧಾರ ಬೇರೆ ಇದ್ದಾನೆ ಅನ್ನೋ ಅರಿವಿನಿಂದ ಬದುಕಿದ್ರೆ ಸೋಲು ಗೆಲುವನ್ನ ಸಮನಾಗಿ ಸ್ವೀಕರಿಸೋಕಾಗುತ್ತೆ. ಇದು ಪ್ರಯತ್ನ ಮಾಡ್ಬೇಡಿ ಅಂತ ಹೇಳಲ್ಲ, ಆದ್ರೆ ರಿಸಲ್ಟ್ ಬಗ್ಗೆ ಅತಿಯಾಗಿ ತಲೆ ಕೆಡಿಸ್ಕೋಬೇಡಿ ಅನ್ನೋ ಹಾಗೆ.
ಹಾಗೆಯೇ ಜ್ಞಾನ ಮತ್ತು ಅಜ್ಞಾನದ ಬಗ್ಗೆ ಉರಿಲಿಂಗ ಪೆದ್ದಿಗಳ ಅರಿದರೆ ಶರಣ ಮರೆದರೆ ಮಾನವ ಅನ್ನೋ ಮಾತಿದೆಯಲ್ಲ, ಇದು ಅರಿವಿನ ಮಹತ್ವವನ್ನ ಹೇಳ್ತೆ ಅನ್ಸುತ್ತೆ.
ಹೌದು. ಇಲ್ಲಿ ಅರಿವು ಅಂದ್ರೆ ಬರೀ ಪುಸ್ತಕದ ಜ್ಞಾನ ಅಲ್ಲ, ಅದು ಆತ್ಮಜ್ಞಾನ. ತನ್ನ ಬಗ್ಗೆ, ಜಗತ್ತಿನ ಸತ್ಯದ ಬಗ್ಗೆ ತಿಳಿಯೋದು. ಈ ಅರಿವಿನ ಸ್ಥಿತಿಯೇ ಶರಣಸ್ಥಿತಿ. ಮರೆವು ಅಂದ್ರೆ ಈ ಅರಿವಿಲ್ಲದೆ ಬರೀ ಲೌಕಿಕ ವಿಷಯಗಳಲ್ಲಿ ಅಜ್ಞಾನದಲ್ಲಿ ಮುಳುಗೋದು.
ಹ್ಮ್
ಇದು ಮನುಷ್ಯನ ಸಹಜ ಸ್ಥಿತಿ. ಆದ್ರೆ ಇದರಿಂದ ಮೇಲೆದ್ದು ಅರಿವಿನ ಕಡೆಗೆ ಹೋಗೋದೇ ನಿಜವಾದ ಜೀವನ ಅನ್ನೋದು ಶರಣರ ನಿಲುವು. ಸಾತ್ವಿಕ ಜೀವನ, ಯಾವಾಗ್ಲೂ ನಮ್ಮನ್ನ ನಾವೇ ಪ್ರಶ್ನೆ ಮಾಡ್ಕೊಳ್ಳೋದು, ಇದೆಲ್ಲ ಆ ಅರಿವಿಗೆ ದಾರಿ.
ಇಷ್ಟೆಲ್ಲ ಮೌಲ್ಯಗಳನ್ನು ಮಾತಾಡಿದ ಮೇಲೆ ವಚನಗಳ ಒಟ್ಟಾರೆ ಸ್ವರೂಪ ಹೇಗಿದೆ ಮತ್ತೆ ಅವುಗಳಿಗೂ ನಮ್ಮ ಹಳೆಯ ಉಪನಿಷತ್ತುಗಳಿಗೂ ಏನಾದರೂ ಸಂಬಂಧ ಇದೆಯಾ? ಅದರ ಬಗ್ಗೆ ಸ್ವಲ್ಪ ಹೇಳ್ಬೋದಾ?
ಖಂಡಿತ. ವಚನಗಳಲ್ಲಿ ನೋಡಿ, ಸಮಾಜದ ವಿಡಂಬನೆ ಇದೆ, ತೀಕ್ಷ್ಣವಾದ ಟೀಕೆ ಇದೆ, ಆತ್ಮನಿರೀಕ್ಷಣೆ ಇದೆ, ನೀತಿ ಪಾಠಗಳಿವೆ, ತತ್ವ ಚಿಂತನೆ ಇದೆ, ಆಳವಾದ ಅನುಭವ ಇದೆ. ಹೀಗೆ ತುಂಬಾನೇ ಡೈಮೆನ್ಷನ್ಸ್ ಇವೆ. ಒಳ್ಳೆ ಸಾಹಿತ್ಯದ ಗುಣನೂ ಇದೆ.
ಹೌದು.
ಉಪನಿಷತ್ತುಗಳ ಜೊತೆ ಹೋಲಿಸಿದ್ರೆ ಆತ್ಮಜ್ಞಾನದ ಹುಡುಕಾಟ, ವೈರಾಗ್ಯದ ಭಾವ, ಸತ್ಯ ಮತ್ತೆ ಧರ್ಮದ ದರ್ಶನಗಳು ಇದೆಲ್ಲ ಎರಡರಲ್ಲೂ ಕಾಮನ್ ಆಗಿ ಕಾಣುತ್ತೆ.
ಹಾಗಾದ್ರೆ ವಚನಗಳ ಸ್ಪೆಷಾಲಿಟಿ ಎಲ್ಲಿದೆ?
ಉಪನಿಷತ್ತುಗಳು ಹೆಚ್ಚಾಗಿ ಪರ್ಸನಲ್ ಮೋಕ್ಷದ ದಾರಿಯನ್ನ, ಫಿಲಾಸಾಫಿಕಲ್ ಚಿಂತನೆಯನ್ನ ಮುಖ್ಯವಾಗಿ ಇಟ್ಕೊಂಡ್ರೆ, ವಚನಗಳು ಆ ಫಿಲಾಸಫಿಯನ್ನ ಸಾಮಾನ್ಯರ ಬದುಕಿಗೆ, ಸಮಾಜದ ಆಗೋಹೋಗುಗಳಿಗೆ ಕಲೆಕ್ಟ್ ಮಾಡ್ತವೆ.
ಓ, ಸರಿ.
ಸಮಾಜ, ನೀತಿ, ಆಚಾರ, ಧರ್ಮ, ಕಾಯಕದ ಮಹತ್ವ, ಜಾತಿ ವ್ಯವಸ್ಥೆಯ ವಿರೋಧ, ಸ್ತ್ರೀ ಸಮಾನತೆ ಇದೆಲ್ಲ ವಚನಗಳಲ್ಲಿ ತುಂಬಾ ಮುಖ್ಯವಾಗಿ ಚರ್ಚೆಗೆ ಬರುತ್ತೆ. ಮತ್ತೆ ಎಲ್ಲದಕ್ಕಿಂತ ಮುಖ್ಯವಾಗಿ ಇದೆಲ್ಲವನ್ನೂ ಸಾಮಾನ್ಯರ ಭಾಷೆ ಇದೆಯಲ್ಲ ಕನ್ನಡ, ಅದರಲ್ಲಿ ಅವರ ದೃಷ್ಟಿಕೋನದಿಂದ ಹೇಳಲಾಗಿದೆ.
ಹ್ಮ್
ಇದೇ ವಚನಗಳ ದೊಡ್ಡ ಕೊಡುಗೆ, ಅದರ ವಿಶಿಷ್ಟತೆ. ಅವು ಜ್ಞಾನವನ್ನ ಕೆಲವೇ ಜನರ ಸ್ವತ್ತು ಮಾಡದೆ ಎಲ್ಲರಿಗೂ ತಲುಪೋ ಹಾಗೆ ಮಾಡದು.
ಇವೆಲ್ಲ ಮೌಲ್ಯಗಳ, ತತ್ವಗಳ ಎಲ್ಲದರ ಸಾರಾಂಶವನ್ನ ಒಂದು ನೈತಿಕ ಸಂಹಿತೆ ತರ ಕೊಡೋ ಹಾಗೆ ಬಸವಣ್ಣನವರ ಆ ಪ್ರಸಿದ್ಧ ವಚನ ನಿಲ್ಲುತ್ತೆ ಅಲ್ವಾ? ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲೂ ಬೇಡ.
ಹೌದು, ಆ ವಚನ ಪೂರ್ತಿಯಾಗಿ ನೆನ್ಪು ಮಾಡ್ಕೊಂಡ್ರೆ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ಇದು ಶರಣಧರ್ಮದ ಅಥವಾ ಯಾವುದೇ ಒಂದು ಮಾನವೀಯ ಧರ್ಮದ ಬೇಸಿಕ್ ಮಾರಲ್ ಪ್ರಿನ್ಸಿಪಲ್ಸ್ ಲಿಸ್ಟ್ ಇದ್ದ ಹಾಗೆ.
ಹಾಗಾದ್ರೆ ಇದೆಲ್ಲದರ ಅರ್ಥವೇನು?
ಇವತ್ತಿನ ಕಾಲಕ್ಕೆ ಈ ಸೂತ್ರಗಳನ್ನ ಹೇಗೆ ನೋಡಬಹುದು?
ಈ ವಚನದಲ್ಲಿ ಹೇಳಿರೋ ಪ್ರತಿಯೊಂದು ಬೇಡ ಇದೆಯಲ್ಲ, ಕದಿಬೇಡ, ಕೊಲ್ಬೇಡ, ಸುಳ್ಳು ಹೇಳ್ಬೇಡ, ನಮ್ಮನ್ನ ನಾವೇ ಹೊಗಳ್ಕೋಬೇಡ, ಬೇರೆಯವ್ರನ್ನ ತೆಗಳ್ಬೇಡ, ಕೋಪ ಮಾಡ್ಕೋಬೇಡ, ಅಸಹ್ಯ ಪಡ್ಬೇಡ, ಇವು ಬರೀ ಮಾಡಬಾರ್ದುಗಳ ಲಿಸ್ಟ್ ಅಲ್ಲ.
ಹ್ಮ್
ಇವು ಪಾಸಿಟಿವ್ ಆದ, ನೈತಿಕವಾದ ಸಾಮರಸ್ಯದ ಬದುಕನ್ನ ಕಟ್ಕೊಳ್ಳೋಕ್ ಬೇಕಾದ ಫೌಂಡೇಶನ್. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಅಂತಾರಲ್ಲ.
ಹೌದು.
ಅಂದ್ರೆ ನಮ್ಮ ಹೊರಗಿನ ನಡತೆನೂ ಸರಿಯಿರ್ಬೇಕು, ಒಳಗಿನ ಮನಸ್ಥಿತಿನೂ ಶುದ್ಧವಾಗಿರ್ಬೇಕು ಅಂತ ಒತ್ತಿ ಹೇಳ್ತಾರೆ. ಆ ಮೂಲ ಆಕರಗಳಲ್ಲಿ ಹೇಳಿದ ಹಾಗೆ ಈ ಸಿಂಪಲ್ ತತ್ವಗಳನ್ನ ಸಮಾಜ ಪ್ರಾಮಾಣಿಕವಾಗಿ ಅಳವಡಿಸ್ಕೊಂಡ್ರೆ ಗಾಂಧೀಜಿ ಕಂಡ ರಾಮರಾಜ್ಯದ ಕಲ್ಪನೆ ನಿಜ ಆಗಬಹುದು ಅನ್ನೋ ಒಂದು ಆಶಯ ಇದರಲ್ಲಿದೆ. ಇದು ವೈಯಕ್ತಿಕವಾಗಿ ಮತ್ತೆ ಸಮಾಜವಾಗಿ ಬದಲಾಗೋಕೆ ಒಂದು ಕರೆ ಇದ್ದ ಹಾಗೆ.
ತುಂಬ ಸ್ಪಷ್ಟವಾಗಿ ಹೇಳಿದ್ರಿ. ಇವತ್ತು ನಾವು ವಚನ ಸಾಹಿತ್ಯದ ಮೂಲಕ ಶರಣರು ನಮಗೆ ಬಿಟ್ಟು ಹೋಗಿರೋ ಕೆಲವು ಮುಖ್ಯವಾದ ಜೀವನ ಮೌಲ್ಯಗಳನ್ನು ನೋಡಿದ್ವಿ. ಸತ್ಯವಾದ, ಹಿತವಾದ ಮಾತು, ಕರುಣೆಯೇ ಧರ್ಮದ ಮೂಲ ಅನ್ನೋ ಸಾರ್ವತ್ರಿಕ ಸತ್ಯ, ದೇವರ ಒಂದೇ ಅನ್ನೋ ಕಲ್ಪನೆ, ನಿಜವಾದ ಭಕ್ತಿ ಅಂದ್ರೇನು, ಸ್ತ್ರೀಯರಿಗೆ ಸಮಾನತೆ ಮತ್ತೆ ಗೌರವ, ಕಾಯಕದ ಮಹತ್ವ, ಜೀವನದ ರಿಯಾಲಿಟಿಗಳನ್ನು ಒಪ್ಕೊಳ್ಳೋ ವಿವೇಕ, ಮತ್ತೆ ಆ ಕಳಬೇಡ ಕೊಲಬೇಡ ಅನ್ನೋ ನೈತಿಕ ಬದುಕಿನ ಅಡಿಪಾಯ. ಈ ಮೌಲ್ಯಗಳು ನೂರಾರು ವರ್ಷಗಳ ಹಿಂದೆ ಹುಟ್ಟಿದ್ರೂ ಇವತ್ತಿಗೂ ಫ್ರೆಶ್ ಆಗಿ ತುಂಬ ರೆಲೆವೆಂಟ್ ಆಗಿ ಕಾಣಿಸ್ತವೆ.
ಖಂಡಿತ. vachanagalu ಬರೀ ಸಾಹಿತ್ಯ ಅಲ್ಲ, ಅವು ಬದುಕಿನ ಪಾಠಗಳು. ಅವು ನಮ್ಮನ್ನ ಮತ್ತೆ ಮತ್ತೆ ನಮ್ಮ ಬಗ್ಗೆನೇ ಯೋಚನೆ ಮಾಡೋಕ್ ಹಚ್ತವೆ, ನಮ್ಮ ಸುತ್ತ ಇರೋ ಸಮಾಜದ ಬಗ್ಗೆ ಯೋಚನೆ ಮಾಡೋ ಹಾಗೆ ಮಾಡ್ತವೆ. ಅವುಗಳ ನೇರ ಮಾತು, ಸರಳತೆ, ಅನುಭವದ ಪ್ರಾಮಾಣಿಕತೆ, ಅದೇ ಅವುಗಳ ಶಕ್ತಿ. ಅವು ಇವತ್ತಿಗೂ ನಮ್ಮ ನೈತಿಕ ದಿಕ್ಸೂಚಿ ಆಗ್ಬಲ್ಲವು.